ಎಲ್ರಿಗೂ ನಮಸ್ಕಾರ. ಲಾಸ್ಟ್ ವೀಕ್ ಮಸಾಲ ಇಡ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದಕ್ಕೆ ಬೇಕಾಗಿರುವಂಥ ಅಕ್ಕಿ ರವೆ ಅಥವಾ ನುಚ್ಚು ನಾನು ಮನೇಲೇ ಪ್ರಿಪೇರ್ ಮಾಡ್ಕೊತೀನಿ ಅಂತ ಹೇಳಿ ಹೇಳಿದ್ದೆ. ಅದಕ್ಕೆ ನನ್ನ ಫ್ರೆಂಡ್ ಒಬ್ಬರು ಅದು ಹೇಗೆ ಮಾಡ್ಕೋತೀರಾ, ನಮಗೂ ಸ್ವಲ್ಪ ತೋರಿಸ್ಕೊಡಿ ಅಂತ ಕೇಳಿದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಸಾಮಾನ್ಯ ಎಲ್ರಿಗೂ ಗೊತ್ತಿರುತ್ತೆ. ನಾವು ಮನೇಲಿ ರೊಟ್ಟಿ ಮಾಡೋದಕ್ಕೆ ಕೂಡ ಅಕ್ಕಿನ ತೊಳೆದ್ಬಿಟ್ಟು ಒಣಗಿಸಿ ಮಿಲ್ಲಿಗೆ ಕೊಡ್ತೀವಿ. ಅದೇ ರೀತಿ ಇದನ್ನು ಕೂಡ ಮಾಡ್ಕೊಳ್ಳೋದು. ಬಟ್ ಯಾರಿಗೆ ಗೊತ್ತಿಲ್ವೋ ಅವರು ಈ ವಿಡಿಯೋದಲ್ಲಿ ನೋಡಿಕೊಂಡು ಮನೇಲೇ ಮಾಡಿಕೊಳ್ಳಿ ಅಂತ ಒಂದು ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಸೊಸೈಟಿ ಅಕ್ಕಿ ಅಥವಾ ರೇಷನ್ ಅಕ್ಕಿ ಅಂತಲೂ ಹೇಳ್ತಾರೆ. ಅದು ಸಿಕ್ಕಲಿಲ್ಲ ಅಂತಂದರೆ ಎಲ್ಲ ಕಡೆ ಅಂಗಡಿಗಳಲ್ಲಿ ದೋಸೆ ಅಕ್ಕಿ ಅಂತೂ ಸಿಗತ್ತೆ. ಆ ಅಕ್ಕಿನ ತೊಗೊಂಬಂದು ಚೆನ್ನಾಗಿ ನೀರಲ್ಲಿ ತೊಳಿಬೇಕು. ಒಂದು ಮೂರು ನಾಲ್ಕು ಸಲ ತೊಳಿಬೇಕಾಗತ್ತೆ. ಅದ್ರ ಮೇಲಿರುವಂಥ ಪೌಡರೆಲ್ಲ ಹೋಗಬೇಕು, ಅಲ್ಲಿವರೆಗೂ ತೊಳಿಬೇಕು. ನೀವು ಅದಕ್ಕೆ ನೀರು ಬಿಟ್ಟಾಗ ಕೆಳಗಡೆ ಅಕ್ಕಿ ಕಾಣಿಸ್ಬೇಕು, ಅಷ್ಟು ಕ್ಲೀನಾಗಿರಬೇಕು. ಅಲ್ಲಿವರೆಗೂ ನೀಟಾಗಿ ತೊಳ್ಕೊಬೇಕಾಗತ್ತೆ. ಇವಾಗ ತೋರಿಸ್ತೀನಿ ನೋಡಿ ನಾನು. ಅದು ನೀರು ಬಿಟ್ಟರೆ ಕೆಳಗಡೆ ಅಕ್ಕಿ ಕಾಣಿಸ್ಬೇಕು ನಮಗೆ. ಈ ರೀತಿ ಒಂದು ಐದು ಕೆ ಜಿಯಷ್ಟು ಅಕ್ಕಿನ ನಾವು ತೊಳೆದು ಒಣಗಿಸ್ಬಿಟ್ಟು ಎತ್ತಿಟ್ಕೊಂಡ್ರೆ ರೊಟ್ಟಿ ಕೂಡ ಅದೇ ಅಕ್ಕಿನ ಮಿಲ್ಲಿಗೆ ಕೊಡ್ಬೋದು. ಜೊತೆಗೆ ಅದರಲ್ಲೇ ಸ್ವಲ್ಪ ತೆಗೆದಿಟ್ಕೊಂಡು ನಾವು ಅಕ್ಕಿ ರವೆ ಅಥವಾ ನುಚ್ಚನ್ನ ಮನೇಲೇ ರೆಡಿ ಮಾಡ್ಕೋಬೋದು. ಇವಾಗ ನೋಡಿ, ನಾನು ನೀರು ಬಿಟ್ಟಿದ್ದೀನಿ, ಕೆಳಗಡೆ ಅಕ್ಕಿ ಎಲ್ಲ ಕಾಣಿಸ್ತಾ ಇದೆ. ಇಷ್ಟರವರೆಗೂ ತೊಳಿಬೇಕಾಗತ್ತೆ. ಇವಾಗ ಈ ನೀರನ್ನೆಲ್ಲ ಬಸ್ದು ಬಿಡೋಣ. ಸ್ವಲ್ಪನೂ ನೀರಿರಬಾರ್ದು ಅದರಲ್ಲಿ, ನೀಟಾಗಿ ಬಸಿಬೇಕಾಗತ್ತೆ. ಇವಾಗ ನೋಡಿ, ನಾನು ಕೆಳಗಡೆ ಒಂದು ಪಾತ್ರೆ ಇಟ್ಟು ಅದ್ರ ಮೇಲ್ಗಡೆ ಈ ಸೋರಾಕ ಪಾತ್ರೆ ಬರುತ್ತಲ್ಲ ಅದನ್ನಿಟ್ಟಿದ್ದೀನಿ. ಅದಕ್ಕೆ ಈ ಅಕ್ಕಿ ಹಾಕ್ತಾಯಿದ್ದೀನಿ, ತೊಳೆದಿರೋ ಅಕ್ಕಿನ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಬಿಡಬೇಕು. ಆವಾಗ ಅದರಲ್ಲಿರೋ ನೀರೆಲ್ಲ ಸೋರ್ಕೊಳ್ಳುತ್ತೆ. ಆಮೇಲೆ ಒಂದು ಬಿಳಿ ಬಟ್ಟೆ ಅಥವಾ ಯಾವುದೇ ಬಟ್ಟೆ ಆಗಿರ್ಬೋದು, ಕಾಟನ್ ಬಟ್ಟೆ ಆಗಿದರೆ ಒಳ್ಳೆಯದು, ಕಲರ್ ಬಿಡಬಾರ್ದದು. ಆ ರೀತಿ ಬಟ್ಟೆ ತಗೊಂಡು ನೆರಳಲ್ಲಿ ಒಣಗಿಸ್ಬೇಕು. ಇಲ್ಲ ನಮಗೆ ಜಾಗ ಇದೆ ಪರವಾಗಿಲ್ಲ, ನಾವು ಬಿಸಿಲಲ್ಲಿ ಹಾಕ್ತೀವಿ ಅಂದರೆ ಒಂದು ದಿನ ಬಿಸಿಲಲ್ಲಿ ಕೂಡ ಒಣಗಿಸ್ಕೋಬೋದು, ಏನು ತೊಂದರೆ ಇಲ್ಲ. ಈ ರೀತಿ ತೆಳುವಾಗಿ ಹರಡಬೇಕು ಅಕ್ಕಿನ. ಒಳಗಡೆನೆ ನೆರಳಲ್ಲಿ ಒಣಗಿಸ್ತೀನಿ ಅಂತಂದರೆ ಒಂದು ಮೂರು ನಾಲ್ಕು ದಿನ ಅಂತೂ ಬೇಕು. ಚೆನ್ನಾಗಿ ಬಿಸಿಲಿದ್ರೆ ಎರಡು ದಿನ ಸಾಕು. ಇವಾಗ ನೋಡಿ, ಪೂರ್ತಿಯಾಗಿ ಒಣಗಿದೆ ಇದು. ಕೈಯಲ್ಲಿ ಅದನ್ನು ಈಗ ಒತ್ತಿದ್ರೆ ಕಟ್ಟಾಗಬೇಕು.
ಅಲ್ಲಿವರೆಗೂ ಅದನ್ನು ಒಣಗಿಸ್ಬೇಕಾಗತ್ತೆ. ನೀವು ಚೆನ್ನಾಗಿ ಬಿಸಿಲಿದ್ರೆ ತೊಳೆದ್ಬಿಟ್ಟು ಬಿಸಿಲಿಗೆ ಡೈರೆಕ್ಟ್ ಕೂಡ ಹಾಕ್ಬೋದು, ಆವಾಗ ಒಂದೇ ದಿನದಲ್ಲಿ ಒಣಗೋಗತ್ತೆ. ಇವಾಗ ಇದನ್ನು ನುಚ್ಚು ಮಾಡ್ಕೊಳ್ಳೋಣ ಬನ್ನಿ. ಇದು ನುಚ್ಚು ನಮಗೆ ಬನ್ಸಿ ರವೆ ಬರುತ್ತಲ್ವ, ಆ ಅದಕ್ಕೆ ನಾವು ಇದನ್ನು ನುಚ್ಚು ಮಾಡ್ಕೋಬೇಕು. ತುಂಬ ಇನ್ನೂ ಸಣ್ಣ ಮಾಡಿದ್ರೆ, ಅಂದರೆ ಉಪ್ಪಿಟ್ಟು ರವೆ ಬರುತ್ತಲ್ವ, ಆ ಅದಕ್ಕೆ ಮಾಡಿಕೊಂಡ್ರೆ ನೀವು ಇಡ್ಲಿ ಅಂದರೆ ಉದ್ದಿನಬೇಳೆ ರುಬ್ಬಿಟ್ಟು ಇಡ್ಲಿ ಮಾಡ್ತೀವಲ್ವ, ಅದಕ್ಕೆ ಕೂಡ ಕಲಿಸ್ಕೋಬೋದು. ಹಳ್ಳಿ ಕಡೆ ಇರೋರಿಗೆ ಗೊತ್ತಿರುತ್ತೆ, ಅವರೆಲ್ಲರೂ ಈ ಥರ ಮಾಡಿ ಇಟ್ಕೊಂಡಿರ್ತಾರೆ. ಹಬ್ಬಗಳಲ್ಲಿ ಈ ರವೆಗೆ ಉದ್ದಿನಬೇಳೆ ಎಲ್ಲ ಕಲಸಿಡ್ತಾರೆ ಅವರು ಇಡ್ಲಿ ಮಾಡೋದಕ್ಕೆ ಅಂತ. ಮಲ್ಟಿಪರ್ಪಸ್ ಆಗಿ ನೀವು ಯೂಸ್ ಮಾಡ್ಕೋಬೋದು. ನೋಡಿ, ಇವಾಗ ಈ ನುಚ್ಚು ರೆಡಿಯಾಗಿದೆ. ಇದನ್ನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಎತ್ತಿಟ್ಕೋಬೋದು. ಇದೇನು ಹಾಳಾಗಲ್ಲ ಎಷ್ಟು ದಿನ ಇಟ್ಟರು, ಯಾಕಂದರೆ ಅಕ್ಕಿ ಎಲ್ಲ ಚೆನ್ನಾಗಿ ಒಣಗಿಸ್ಬಿಟ್ಟಿರ್ತೀವಲ್ವ, ಏನೂ ಆಗಲ್ಲ. ಈ ರೀತಿ ಒಂದು ಎರಡು ಪಾವಷ್ಟು ಅಕ್ಕಿನ ತೊಳೆದ್ಬಿಟ್ಟು ರವೆ ಮಾಡಿಟ್ಕೊಂಡ್ರೆ ನೀವು ಎರಡು ಮೂರು ಸಲ ಇಡ್ಲಿ ಮಾಡ್ಕೋಬೋದು. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ. Thank you.